ಸ್ವಾಗತ ಬಯಸುತ್ತಾ, ಸೊ ಇವತ್ತಂದ್ರೆ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು.
ಸರ್ ಮೂಗು ಬರತ್ತ. ಹ್ಞೂ.
ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರ ಅಂದ್ರೆ ಆದೇಶ ಮೇರೆಗೆ ಅವ್ರ ಜೊತೆ ಚರ್ಚೆ ಮಾಡಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹದಿಮೂರು ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತು ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ. ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾರವಾರ ಸನ್ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ರು.
ಸುಮ್ಮನೆ ಯಾರು ಎರಡು ಮಂದಿ ನಾನು ಬ್ಯಾರೆ ಕನೆಕ್ಟ್ ಮಾಡಲಿ ಬೇಡ.
ಎರಡೇ ನಾಮಿನೇಷನ್ ಬಂದವ್ರಿ. ಅಂದ್ರೆ ಎರಡು ಅವಿರೋಧ ಆಯ್ಕೆ ಆದಂಗೆ ಅಂತೇಳಿ ಅಂದರು. ಮೂರು ಗಂಟೆಗೆ ಅದು ಒಂದು ಮೀಟಿಂಗ್ ಆಗ್ತೀವಿ.
ಏ, ಈಗ ಬಿಟ್ಟಿನ ಕ್ಯಾಮ್ರಾ ಬಿಟ್ಟಿನ ಸುಮ್ಮನೆ ನನ್ನ ಹೆಸರು.
ಅದಕ್ಕೆ ನಾವೆಲ್ಲ ಚುನಾವಣೆಕ್ಕಿಂತ ಮುಂಚೆನೂ ಮಾಧ್ಯಮ ಸ್ನೇಹಿತರ ಮುಖಾಂತರ ಜಿಲ್ಲೆ ಜನತೆಗೆ, ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದಂದ್ರೆ, ಡಿ ಸಿ ಸಿ ಬ್ಯಾಂಕ್ ನಮ್ದ ಕುಂತಿಂದಂದ್ರೆ ನಾವು ಜೊಲ್ಲೆ ಅವ್ರು ಕೂಡ ಒಂದು ಪ್ಯಾನಲ್ ಮಾಡಿದ್ದೀವಿ. ಆ ಕುಂತಿಗೆ ಬಹುಮತ ಬರ್ತೈತಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೆ ಮೊದಲು ಹೇಳಿದ್ದು. ಅದೇ ಪ್ರಕಾರ ನಾವು ಅವಾಗ ಒಂದು ಮಾತು ಕೊಟ್ಟಿದ್ದು, ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯತ ಸಮುದಾಯ ಕೊಡ್ತೀವಿ ಅನ್ನೋದು.
ಕೈಯಾಗ ಇದೆ.
ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ. ಅಂದ್ರೆ ನಾನು ತಮ್ಮ ಮುಖಾಂತರ ಇವತ್ತು ಏನು ಹೇಳ್ತೀನಿ ಅಂದ್ರೆ, ಸೊ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಬ್ಯಾಂಕಿಗೆ ನೂರು ವರ್ಷ ಆದ್ರಿ. ಈಗ ಶತಮಾನೋತ್ಸವದಾಗ ನಾನು ನಾವು ನಡೀತಾ ಇದ್ವಿ. ಆದ್ರೆ ದೇವ್ರ ಇಚ್ಛೆ ಪ್ರಕಾರ ದೇವ್ರು ಯಾವಾಗ ಒಳ್ಳೆಯವ್ರು ಬರಬೇಕು ಬ್ಯಾಂಕ್. ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಎರಡು ಸಾವಿರದ ನಾಲ್ಕರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ world best economist prime minister ಆದ ಡಾಕ್ಟರ್ ಮನಮೋಹನ್ ಸಿಂಗ್. ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು, ಎಕನಾಮಿಸ್ಟ್ ಅಂತಂದ್ರು ತಪ್ಪಾಗಲಿಕ್ಕಿಲ್ಲ.
ಹಿಂಗ್ಯಾಗ ಮಾಡತ್ತೀರಿ?
ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂತ ಅವಕಾಶ ಸಿಕ್ತಂದ್ರೆ, ಇಷ್ಟು ದಿವಸ ಎಲ್ಲರೂ ಬ್ಯಾಂಕ್ನಾಗ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸಿದ್ರು. ಆದ್ರೆ ಇವತ್ತೊಬ್ರು ನಮ್ಗೆ ಇಂಥ ಅಧ್ಯಕ್ಷ ಸಿಕ್ಕಾರಲ್ಲ ರೀ. ಐದು ವರ್ಷ ಒಳಗಂದ್ರೆ ಇದ್ರ ಚಿತ್ರ ಬದಲಾಗಿ, ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ, ಆರ್ಥಿಕ ಬಗ್ಗೆ ಸಿಕ್ಕಾಪಟ್ಟೆ ಅನುಭವ ಇರೋದ್ರಿಂದ ಅಂತ ಅಧ್ಯಕ್ಷ ಸಿಕ್ಕದ್ ನಮ್ಮೆಲ್ಲರ ಸೌಭಾಗ್ಯ ಮತ್ತು ನಮ್ಮ ರೈತರ ಸೌಭಾಗ್ಯ. ಒಳ್ಳೆ ದೃಷ್ಟಿನಲ್ಲಿ ನಡ್ಸ್ಕೊಂಡು ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಭರವಸೆ ಐತಿ. ಅವ್ರ ಅಧ್ಯಕ್ಷ ಆಗಿದ್ರು ಬ್ಯಾಂಕಿನ ಭಾಳ.
ನಾಗೇಶ್ ಏನ್ ಮಾಡತ್ತೀರಿ?
ಅದಕ್ಕೆ ನಾನು ತಮ್ಮ ಮುಖಾಂತರ ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ, ನೌಕರರಿಗೆ, ಡಿಪಾಸಿಟ್ ಒಂದು ಮನವಿ ಮಾಡ್ತೀನಿ.
ಮೊದಲ ಆಗಿಲ್ಲ.
ಯಾಕಂದ್ರೆ ಭಾಳ ಜನ ಎಲ್ಲ ವಾಟ್ಸಪ್ಪಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿತ್ಡ್ರಾವಲ್ ಆಗೈತೆ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ರು. ತಮಗೆ ಹೇಳ್ತೀನಿ, ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿತ್ಡ್ರಾ ಆಗ್ತಿತ್ತು ವಿತ್ಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತೆ ಅದು ಜಮಾ ಆಗ್ತಿತ್ತು. ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ವಿತ್ಡ್ರಾ ಆಯ್ತು ಡಿಪಾಸಿಟ್. ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡಿದಂದ್ರೆ, ಜಾರಕಿಹೊಳಿ ಕಡೆ ಬ್ಯಾಂಕ್ ಹೋಗ್ತೈತಿ, ಬ್ಯಾಂಕ್ ಮುಳುಗ್ತೈತಿ, ಅಪಪ್ರಚಾರ ಮಾಡಿ ಮಾಡಿ ಯಾಕಂದ್ರೆ ಪಾಪ ತಪ್ಪು ಸಂದೇಶ ಕೊಟ್ಟು ಏಳ್ನೂರ ಎಂಟುನೂರು ಆಗೋದು ಒಂದು ಎರಡು ನೂರ ಐದು ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿತ್ಡ್ರಾ ಆಯ್ತು. ಯಾಕಾಯ್ತಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ತಕ್ಕೊಂಡು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರು. ಅದಕ್ಕೆ ಇದೆಲ್ಲ ಸುಳ್ಳು ಐತಿ. ಅದಕ್ಕೆ ಯಾರು ಡಿಪಾಸಿಟ್ ರೈತರು ಯಾರು ಅಂತ ಹೋಗ್ಬಾರ್ದು. ಬ್ಯಾಂಕ್ ಗಟ್ಟಿ ಆಗೈತಿ. ನಾಳೆದ ಅದ ನಮ್ಮ ಬೆಳಗಾವಿ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ನಡೀತಿ, ಯಾರು ಅಂಜಬಾರ್ದು. ಬೆಸ್ಟ್ ಬ್ಯಾಂಕ್ ನಡೀತಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಮ್ಮ ಕನಸು ಇಷ್ಟ ಐತಿ. ಹತ್ತು ವರ್ಷ ಈ ಬ್ಯಾಂಕನ್ನ ಆರೂವರೆ ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ನ ಹತ್ತು ಸಾವಿರ ಕೋಟಿ ಒಯ್ಬೇಕು. ಅವ್ರು ನಿನ್ನೆ ನಾವು ರಾತ್ರಿ ಇಬ್ಬರು ಐದೇ ವರ್ಷ ಅಂತಾರ, ಹತ್ತು ಬೇಡ, ಐದು ವರ್ಷ ಒಳಗ. ಆಮೇಲೆ ನಿನ್ ರಾತ್ರಿ ನಾವು ಕುಂತು ಮಾತಾಡಿದಾಗ ಅವ್ರು ಅದ ಅಂದ್ರೆ ಮಂಗಳೂರಿನಾಗ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ ಒನ್ ಐತಿ. ನಾವು ಮೊದಲು Karnataka D C C bank number one ಮಾಡುವಂಥ ಇಂಥ ಅನೇಕ ಇದನ್ನೆಲ್ಲ ಅಂದ್ರೆ ಯೋಜನೆ ಇಟ್ಕೊಂಡು ಮಾಡಿದಾರು. ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು, ಎಲ್ಲರೂ ಶಾಸಕರು, ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ಕೊಂಡಿದ್ರು. ಅದಕ್ಕೆ ಚುನಾವಣೆ ನಾವು ಮಾಡೋದಕ್ಕೆ ಜೋರಾಗಿ ಚುನಾವಣೆ ಮಾಡಿದ್ವಿ. ಚುನಾವಣೆ ಮುಗೀತು. ಈಗೆಲ್ಲ ವಿಶ್ವಾಸ ಚಲೋ ಬ್ಯಾಂಕ್ ನಡಿ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರ ಒಳ್ಳೆ ಆಗುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಮತ್ತೆ ಕೇಳಿದ್ರೆ ಕೇಳಿ.
ಸರ್, ಈಗ ನಿರ್ದೇಶಕ ಸ್ಥಾನಕ್ಕೆ ನಡೆದಂತ ಚುನಾವಣೆ ನಂತರ ಕೆಲವರು ಏನಂತಂದ್ರೆ ನವರತ್ನ ತೇಲವನ್ನು ಹಚ್ಚುವಂತ ಕೆಲಸ ಮಾಡಿದ್ರು ಡೈರೆಕ್ಟರ್ಗಳಿಗೆ, ಅಂದ್ರೆ ಅವರ ಬೇರೆ ಕಡೆ ಸೆಳೆಯುವಂತ ಪ್ರಯತ್ನ ನಡೀತು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನವರತ್ನ ತೇಲ ಹಚ್ಚದವ್ರು ಯಾರು ಅಂತ?
ಅಲ್ಲ, ಈಗ ನೋಡ್ರಿ, ರಾಜಕಾರಣದಾಗ ನಮ್ಮ ವಿರೋಧಿಗಳು ಸುಮ್ಕೊಂಡು ಅನ್ನಕ್ಕೂ ಆಗುದಿಲ್ರಿ. ಅವರು ರಾಜಕಾರಣ ಮಾಡೋರಿ, ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತಾರೋ. ಈಗ ನಮ್ಮ ಕೆಲಸ ನಾವು ಅವ್ರು ಮಾಡಿ, ನೀವು ಹಂಗ್ಯಾಕೆ ಮಾಡ್ರಿ, ಅವ್ರಿಗೆ ಯಾಕೆ ಫೋನ್ ಮಾಡ್ರಿ, ಅವ್ರನ್ನ ಕೇಳಿದ್ರೆ ಅನ್ನಕ್ಕೆ ತಪ್ಪಾಗಲ್ಲ. ರಾಜಕಾರಣ ಅವರು ಮಾಡ್ತಾರೋ, ನಾವು ಮಾಡ್ತೀವಿ. ಇವತ್ತು ನಾವು ಸಕ್ಸಸ್ ಆಗಿದ್ದೀವಿ. ಭಾಳ ವರ್ಷ ನಂತರ, ಏನಿಲ್ಲ ಮೂವತ್ತು ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗ ತೊಗೊಂಡಿದ್ವಿ. ಅಂದ್ರೆ ನಾ ಇಷ್ಟ ನನ್ನ ಆಸೆ ಐತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ರಾಜು ಕಾಗೆ ಅವ್ರು ಕೂಡಿ ಬ್ಯಾಂಕನ್ನು ಏನು ಏನು ಮೊದಲು ನಡೆಸಿರಲ್ಲ ರೀ, ಅಂದ್ರೆ ನಡೀತಂತ ಕೆಲವೊಂದು ತಾಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರೋ. ಮತ್ತು ರಾಜಕಾರಣಗೆಲ್ಲ ನಡೆದು ಅದಕ್ಕೆಲ್ಲ ಭಾಳ ನಾವು
ಸರ್, ಈಗ ಅಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಗಿದೆ, ಕಾಂಗ್ರೆಸ್ಸಿಗೆ ಉಪಾಧ್ಯಕ್ಷ ಸ್ಥಾನ ಹೋಗಿದೆ. ಮೂವತ್ತು ತಿಂಗಳ ಅವಧಿಗೆ ನಡೀತಾ ಇದೆ.
ಇಲ್ಲ ಇಲ್ಲ, ಆ ಥರ ಇಲ್ಲ. ಸದ್ಯಕ್ಕೆ ನೋಡಿ, ನಾವು ಏನು ಮಾಡಿದಂದ್ರೆ ಒಂದು ಅಧ್ಯಕ್ಷ ಸ್ಥಾನ ನೋಡಿ, ಹೋದ್ ಸಲ ನಾವು ಹದಿಮೂರು ಜನ ಬಿಜೆಪಿ ಡೈರೆಕ್ಟರ್ ಇದ್ರು. ಉಸ್ತುವಾರಿ ಸಚಿವರು ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಕಾಂಗ್ರೆಸ್ ಅವ್ರನ್ನ ಅಧ್ಯಕ್ಷ ಮಾಡಿದ್ರು. ನಮ್ಮ ಸೀಟ್ ಹೆಚ್ಚಿದ್ರು. ಇವತ್ತು ಲೆಕ್ಕ ಪ್ರಕಾರ ಮಾಡ್ಕೋದ್ರೆ ಎಂಟು ಎಂಟು ಹೋದ್ವಿ ನಾವು, ಅಂದ್ರೆ ಬಿಜೆಪಿ ಎಂಟು, ಕಾಂಗ್ರೆಸ್ ಎಂಟು. ಇವತ್ತು ಅವ್ರು ಏನು ಹೇಳಿದ್ರೆ ಅಧ್ಯಕ್ಷ ಸ್ಥಾನ ನಾವು ಇಟ್ಕೋತೀವಿ ಅಂತ ಅವ್ರು ವಿನಂತಿ ಮಾಡ್ಕೋದ್ರೆ ಹ್ಞೂ ಅಂತ, ಉಪಾಧ್ಯಕ್ಷ ಸ್ಥಾನ ಅವ್ರು ಇಟ್ಕೋತಂದ್ರೆ ಇಟ್ಟು ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ನೋಡಿ, ಈ ಕಾಂಗ್ರೆಸ್ ಬಿಜೆಪಿ ಬರ್ತದೆ, ಕೋಆಪರೇಟಿವ್ ಇರ್ತೈತಿ. ನಾವು ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ. ಬ್ಯಾಂಕ್ ಚಲೋ ನೋಡಿ ವಿಚಾರ ಆಗೈತಿ. ಸೊ ಅಣ್ಣ ಸಾಹೇಬ್ ಚಲೋ ಅಲ್ಲ, ಅಣ್ಣ ಸಾಹೇಬ್ ಜೊಲ್ಲೆ ನಡೆಸಿದ್ರೆ ಹತ್ತು ವರ್ಷ ಅವರೇ ಇರುದು, ಯಾರು ಬೇಡ.
ಸರ್, ಅಧಿಕಾರ
ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಮೂವತ್ತು ತಿಂಗಳ ಅವಧಿಗೆ ಮಾತುಕತೆ ಆಗಿದೆ.
ಮಾತ್ರ ಅಧ್ಯಕ್ಷರು.
ಮೂವತ್ತು ತಿಂಗಳ ನಂತರ ಕಾಂಗ್ರೆಸ್ನವರು ಅಧ್ಯಕ್ಷರಾಗ್ತಾರೆ, ಬಿಜೆಪಿ ಅವರು ಉಪಾಧ್ಯಕ್ಷರಾಗ್ತಾರೆ ಅನ್ನುವಂಥದ್ದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ.
ಪ್ರೆಸ್ಗೆ ಹೇಳ್ತಾರೆ.
ಹಾ.
ಈಗ ಹೇಳಿದ್ರು.
ಅಲ್ಲ, ಅಂದ್ರೆ
ಜೊಲ್ಲೆ ಅವರು ಮೂವತ್ತು ತಿಂಗಳು ಮಾತ್ರ ಅಧ್ಯಕ್ಷರು ಅಂತ ಹೇಳಿದ್ದಾರೆ.
ಈಗ ಈಗ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ತಾರೆ. ನನಗೆ ಅನ್ಸಿದ ಮಟ್ಟಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನಡ್ಸಾರ. ನಾವೆಲ್ಲ ಭಾಳ ಭಾಳ ಪ್ಲಾನ್ ಮಾಡ್ಕೊಂಡಿರಿ, ಭಾಳ ಪ್ಲಾನ್ ಇದೆ. ಎಲ್ಲ ಹೇಳುದಿಲ್ಲ ಈಗ ನಾವು ಅವರು. ಸೊ ಬ್ಯಾಂಕನ್ನು ನಿಮ್ಮದೇ ನಡೆಸಿ ತೋರ್ತೀವಿ. ನಾಳೆ ಇದ್ದಂಥ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಇನ್ನೂ ಐದು ವರ್ಷಕ್ಕೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ
ಅದು ಸೌದಿ ಮನೆಯಿಂದ ಬಂದ ಉಪಾಧ್ಯಕ್ಷರಾಗಿದ್ರು.
ಅಲ್ಲಲ್ಲ, ಈಗ ರಾಜು ಕಾಗಿಂದ ಯಾವಾಗಲೂ ರೊಟ್ಟಿ ತುಪ್ಪದಾಗ ಬೀಳ್ತಿತ್ತು, ರೊಟ್ಟಿ ತುಪ್ಪದಾಗ ಬಂದ ಉಪಾಧ್ಯಕ್ಷ ಅದ ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತು ಹೆಂಗಾದ್ರು.
ಸರ್
ಬಟ್ ರಾಜು ಕಾಗೆ ಒಳ್ಳೆ ಮನುಷ್ಯ ಅದಾರ, ಅವ್ರು ಸಹಕಾರ ಕೊಡ್ತಾರೆ. ಎಲ್ಲಾರು ಏನಿಲ್ಲ, ಎಲ್ಲಾರು ಕೂಡಿ ಕೇಸಿದ್ರ ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಈಗ ಮತ್ತೆ ಅಣ್ಣ
ಸರ್ ಇನ್ನೊಂದು ಸರ್ ಸರ್ ಸರ್
ಈಗ ಒಂದ್ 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 ಫೈನಲಿ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಸರು ಇಟ್ಕೊಂಡು ಜಾರಕಿಹೊಳಿ ಅವರನ್ನ ಕೆಡಿಸುವಂತ, ಅಂದ್ರೆ ನಿಮ್ಮ ಹೆಸರನ್ನು ಕೆಡಿಸುವಂತ ಪ್ರಯತ್ನಗಳು ಬಹಳಷ್ಟು ಅದು. ಅವ್ರ ಕಡೆ ಹೋದವರೆಲ್ಲ ಸೋಲ್ತಾರೋ ಸೋಲಿಸ್ತಾರೋ, ಅವ್ರ ರೊಕ್ಕ ಕಸ್ಕೊಳ್ತಾರೋ, ಹಿಂಗೆಲ್ಲ ಅಪಪ್ರಚಾರಗಳಾದವು. ಸೊ ಫೈನಲಿ ಒಂದ್ ಕಡೆ ಅವ್ರನ್ನ ಗೆಲ್ಸಿದ್ರಿ, ಇನ್ನೊಂದ್ ಕಡೆ ಅಧ್ಯಕ್ಷ ಸ್ಥಾನನೂ ಕೊಡ್ಸಿದ್ರಿ.
ಎಲ್ಲ ನೋಡ್ರಿ, ಈಗ ನಿಪ್ಪಾಣಿ ತಾಲೂಕದ ಇಲೆಕ್ಷನ್ ನಡೆದಾಗ ಎಷ್ಟು ಅಪಪ್ರಚಾರ ಮಾಡಿದ್ರ, ಜಾರಕಿಹೊಳಿ ಅವರ ನಾನಾ ಸಾಹೇಬ್ ಜೊಲ್ಲೆ ಸೋಲ್ತಾರಂತೂ ಅಪಪ್ರಚಾರ ಮಾಡಿದ್ರು. ಅದನ್ನು ಎಲ್ಲರೂ ಬ್ರದರ್ಸ್ ನಿಲ್ಸಿ ಸ್ವಲ್ಪ ಸಪೋರ್ಟ್ ಮಾಡಿದ್ರು, ಅದಕ್ಕೆ ಅವ್ರದ್ದು ಎಫರ್ಟ್ ಇತ್ತು, ಗೆದ್ದು ಬಂದ್ರು. ಈಗ ಅವ್ರನ್ನ ಅಧ್ಯಕ್ಷ ಮಾಡೋದಿಲ್ಲ ಹಂಗೆ ಇದನ್ನು ಹೇಳ್ಕೊತ ಬಂದ್ರು. ಖರೆ ನಾವು ಬ್ಯಾಂಕ್ ನಡ್ಸಕ್ಕಿದ್ರಾಗ ಎಲ್ಲ ಆಯ್ಕೆ ನೋಡಿದಾಗ ಯಾರು ಬೆಸ್ಟ್ ಅನ್ನೋದು ನೋಡಿ ಯಾರ ಕಡೆ ಬ್ಯಾಂಕ್ ಕೊಟ್ಟರೆ ಚಲೋ ಆಗ್ತದೆ ಅಂತ ವಿಚಾರ ಮಾಡಿ ನಮಗೂ ಯಾಕಂದ್ರೆ ಲಾಂಗ್ ಟೈಮ್ ರಾಜಕಾರಣ ಮಾಡ್ಬೇಕು, ಅದಕ್ಕೆ ಬ್ಯಾಂಕ್ ಉಳಿಬೇಕು, ಬೆಳಿಬೇಕು. ಇವೆಲ್ಲ ಒಳ್ಳೆಯವ್ರದಾರೆ, ನಮ್ಮಲ್ಲಿ ಏನೂ ಕೆಡ್ಸಕ್ಕೆ ಅದಾರಲ್ಲ ರೀ. ಈಗ ಅನ್ನ ಸಾಹೇಬ್ ಜೊಲ್ಲೆ ಅವ್ರು ಹೇಳಿದ್ ನಿಮಗೆ, ನಾನು ಹೇಳ್ತೀನಿ, ಅವ್ರು ಏನು ಕೆಡ್ಸಕ್ಕೆ ಬಂದ್ರು ನಾವು ಕೆಡೋದಿಲ್ಲ, ಗಟ್ಟಿಯಾಗಿರ್ತೀವಿ, ಬ್ಯಾಂಕ್ ಮೇಲೆ ಮಾಡ್ತೀವಿ.
ಮೊಬೈಲ್ ಬರೈತೆ, ಮೊಬೈಲ್ ಬರೈತೆ.
ಎಲ್ಲ ನಮ್ಮ ಯಾಕಂದ್ರೆ ಕಾಂಗ್ರೆಸ್ ಬಿ ಜೆ ಪಿ ಎಲ್ಲ ಹಿರಿಯರು ಎಲ್ಲ ಕೂಡಿ ಚೆನ್ನಾಗಿ ಬ್ಯಾಂಕ್ ನಡ್ಕೊಂಡು ಹೋಗ್ತದೆ.
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಚಿಕ್ಕೋಡಿ ಭಾಗ ಕೊಟ್ರಿ. ಪ್ರತಿ ಬಾರಿ ಒಂದು ಬೆಳಗಾವ್ ಒಂದು ಚಿಕ್ಕೋಡಿ ಕೊಡ್ತಿದ್ರು, ಈ ಸರಿ ಯಾಕೆ ಎರಡು ಒಂದೇ ಭಾಗ ಕೊಟ್ರು?
ಅಂದ್ರೆ ಅದಂದ್ರೆ ಕಾಂಗ್ರೆಸ್ ಇಂದ ಒಬ್ರು ಉಪಾಧ್ಯಕ್ಷ ಮಾಡೋ ಟೈಮ್ದಾಗ ಎಲ್ಲ ಹೊಂದಾಣಿಕೆ ಮಾಡಿದ್ರೆ ಇರೋ ಅಲ್ಲ ಇರುವಂತ ಎಲ್ಲ ಕಡೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ತಾಲೂಕಿದ್ರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಬಟ್ ಈ ಕಡೆ ಇದ್ರಲ್ಲ
ಅದ್ರಿಂದ ಏನು ಇಫೆಕ್ಟ್ ಆಗೋದಿಲ್ಲ, ಡೆವಲಪ್ಮೆಂಟ್ ಏನು ತೊಂದರೆ ಆಗೋದಿಲ್ಲ.
ಈಗ ಮೊದಲೇ ಗಿಫ್ಟ್ ಏನ್ ಕೊಡ್ತೀರಿ ಸರ್ ರೈತರಿಗೆ ಮತ್ತು ಸಿಬ್ಬಂದಿಗಳು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಹೊಸ ಪ್ಯಾನಲ್ ಬರ್ತದೆ, ಹೊಸ ಅಧ್ಯಕ್ಷರಾಗ್ತಾರೆ ಅಂತ.
ಈಗ ಅದನ್ನ ಸ್ವಲ್ಪ ಕಟ್ಟಿಲ್ಲ, ಡೇ ಬೈ ಡೇ ಮನಸ್ಸಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಬರ್ತಾ ಇದೆ.
ಸ್ವಲ್ಪ ಇವತ್ತು ಶುರು ಆಗೈತೆ, ಬಟ್ ಒಳ್ಳೇದಾಗ್ತೈತೆ.
ಅಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು ಸರ್, ಲಾಸ್ಟ್ ವಾಪಸ್ ಅವ್ರು ಕುಲಗೋಡೆ ಅವ್ರು ಆಗ್ಬೇಕಾದ್ರೆ ಗೌರ್ಮೆಂಟ್ ಅವ್ರದ್ದು, ಹಿಂಗಾಗಿ ನಾವು ಬಿಜೆಪಿ ಆಗಲ್ಲ ಅಂತ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಶಾಕ್ ಕೊಟ್ರು, ಯಾಕಂದ್ರೆ ಸಿದ್ದರಾಮಯ್ಯನವರು ಎಂಟ್ರಿ ಆಗಿದ್ರು ಅಂತ ಹೇಳಿ ಚರ್ಚೆಗಳಾದವು ಸರ್. ಕಾಂಗ್ರೆಸ್ ಅವ್ರನ್ನೇ ಅಧ್ಯಕ್ಷ ಮಾಡಬೇಕು, ಉಪಾಧ್ಯಕ್ಷ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಚರ್ಚೆಗಳಾದವು. ನಿಜಾನ ಸಿದ್ದರಾಮಯ್ಯನವರು ಎಂಟ್ರಿ ಆಗಿದ್ದು ನಿಜಾನ?
ನೋಡಿ, ಎಲ್ಲ ಕಡೆ ಪಾಪ ಸಿ ಎಂ ಅವರು ಯಾವುದೂ ಇನ್ವಾಲ್ವ್ ಆಗಿಲ್ಲ. ಅವ್ರು ನೂರೆಂಟು ಕೆಲಸ ಇರ್ತಾವ. ಅವ್ರ ಡಿ ಸಿ ಬ್ಯಾಂಕ್ ವಿಚಾರದಾಗ ಪತ್ರಿಕೆಯಲ್ಲಿ ಬರ್ತದ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿಲ್ಲ, ಯಾರೂ ಇನ್ವಾಲ್ವ್ ಆಗಿಲ್ಲ. ಮತ್ತು ಕೋಆಪರೇಟಿವ್ ವಿಚಾರದಾಗ ರೀ ಎಲ್ಲರೂ ಕೂಡ ಅಂತ ಅಪೆಕ್ಸ್ ಇರಲಿ, ಕೆ ಎಮ್ ಎಫ್ ಇರಲಿ, ಮಾರ್ಕೆಟಿಂಗ್ ಫೆಡರೇಷನ್ ಇರಲಿ, ಎಲ್ಲ ಪಾರ್ಟಿ ಕೂಡೇ ಮಾಡಿದ್ರು. ಸಿ ಎಂ ಅವ್ರು ಇನ್ವಾಲ್ವ್ ಆಗಿಲ್ಲ. ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಎಲ್ಲ ವಿಶ್ವಾಸ ಒಂದು ಎಲ್ಲರನ್ನೂ ಕೆಲಸಕ್ಕೆ ವಿಶ್ವಾಸ ಒಂದು ಮಾಡಿದ್ವಿ. ಇದ್ರೊಳಗೆ ಏನಿಲ್ಲ, ಸುಮ್ಮನೆ ರೂಮರ್ ಅವ.
ಐವತ್ತು ಕೋಟಿ ರೂಪಾಯಿ ಬೆಟ್ಟಿಂಗ್ ಸವಾಲಿನಲ್ಲಿ ತಾವು ಗೆದ್ರು.
ಅವಾಗ ಯಾರು ಬೆಟ್ಟಿಂಗ್ ಹಿಡ್ದಿಲ್ಲ. ನಾವ್ ಹೇಳಿದ್ವಿಲ್ಲ, ನಮ್ಗೆ ಕಾನ್ಫಿಡೆನ್ಸ್ ಇತ್ತು.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ, ಬರ್ತೀವಿ ಬರ ತೋರ್ಸ್ಕೊಂಡು
ನಾವ್ ನೋಡ್ರಿ, ಜಿಲ್ಲಾ ಮಟ್ಟದಾಗ ಕೆಲವು ಮಂದಿ ತಾಲೂಕದ್ದು ಚುನಾವಣೆ ಗೆದ್ದು ಖುಷಿ ಒಳಗದಾರ, ತಾಲೂಕ ಖುಷಿ ಆಗಿಲ್ರಿ.
ಇದೇನು ಬಂದೈತೆ ಮತ್ತೆ?
ಜಿಲ್ಲಾ ಮಟ್ಟದ ಬಂದಾಗ ನಾವು ಬಿಡುದಿಲ್ಲ, ನಮ್ಗೆ ಗೆಲ್ತು.
ಬಂದ್ರೆ ಚಲೋ ಅದ್ಲ.
ಅಶೋಕ್ ಪಟ್ಟಣ್ ಅವರು.